ಹಗಲು-ರಾತ್ರಿ ಶ್ರಮಿಸಿದ ಪಾಲಿಕೆ ಸದಸ್ಯ ಎನ್.ಎಂ.ಡಿ. ಆಸೀಫ್ ಬಾಷ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರ. ಬಳ್ಳಾರಿ ನಗರದ ಹೃದಯ ಭಾಗವಾದ ಕೌಲ್ ಬಜಾರ್ ಪ್ರದೇಶದ ಆಜಾದ್ ನಗರದಲ್ಲಿ ಹಲವು ದಿನಗಳಿಂದ ಚರಂಡಿ ಪೈಪ್ಗಳು ಜೀರ್ಣ ಸ್ಥಿತಿಯಲ್ಲಿದ್ದು, ಮಳೆಗಾಲದಲ್ಲಿ ನಿತ್ಯ ನೀರು ನಿಲ್ಲುತ್ತಿದ್ದ ಪರಿಸ್ಥಿತಿ ಎದುರಾಗಿತ್ತು. ದುರ್ವಾಸನೆ, ಕೀಟಕಗಳ ತೊಂದರೆ ಹಾಗೂ ರಸ್ತೆ ಸಂಚಾರಕ್ಕೂ ಅಡಚಣೆಯಾಗಿದ್ದ ಈ ಸಮಸ್ಯೆ ಬಗ್ಗೆ ಸ್ಥಳೀಯರು ದೂರು ನೀಡಿದ ಹಿನ್ನೆಲೆಯಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆ ಕಮಿಷನರ್ ಮಂಜುನಾಥ್ ಹಾಗೂ ಮೂವತ್ತನೇ ವಾರ್ಡಿನ ಪಾಲಿಕೆ ಸದಸ್ಯ ಎನ್.ಎಂ.ಡಿ. ಆಸೀಫ್ ಬಾಷಾ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಮನೆಗಳಿಗೆ ಚರಂಡಿ ನೀರು ನುಗ್ಗಿದ್ದರಿಂದ ಪಾಲಿಕೆ ವತಿಯಿಂದ ಪರಿಹಾರ ಕೊಡಿಸುತ್ತೇನೆ ಎಂದು ಹೇಳಿದರು. ಸ್ಥಳೀಯರ ಮನವಿ ಆಲಿಸಿ ಸಮಸ್ಯೆ ನಿವಾರಣೆಗೆ ಒಂದು ವಾರದಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಆಸೀಫ್ ಬಾಷಾ ಅವರು ತಮ್ಮ ಮಾತಿಗೆ ತಕ್ಕಂತೆ ಹಗಲು ರಾತ್ರಿ ಶ್ರಮಿಸಿ ಚರಂಡಿ ಪೈಪ್ಗಳ ಅಳವಡಿಕೆ ಕಾರ್ಯವನ್ನ ಪೂರ್ಣಗೊಳಿಸಿದರು. ಈ ಕಾರ್ಯದಲ್ಲಿ ಸ್ಥಳೀಯ ಕಾರ್ಮಿಕರು ಹಾಗೂ ಅಧಿಕಾರಿಗಳ ಸಹಯೋಗವೂ ದೊರೆತಿದ್ದು, ಯಾವುದೇ ರಾಜಕೀಯ ಪ್ರಚಾರವಿಲ್ಲದೆ ಕೇವಲ ಸಾರ್ವಜನಿಕ ಹಿತಾಸಕ್ತಿಗಾಗಿ ತಾವು ಬದ್ಧರಾಗಿರುವುದನ್ನ ಆಸಿಫ್ ಬಾಷಾ ತೋರಿಸಿದರು. ಹೊಸ ಪೈಪ್ಗಳು ಅಳವಡಿಕೆಯಾಗುತ್ತಿದ್ದಂತೆ ಆಜಾದ್ ನಗರ ಹಾಗೂ ಕೌಲ್ ಬಜಾರ್ ಪ್ರದೇಶದ ನಿವಾಸಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಎಷ್ಟು ದೊಡ್ಡದಾಗಿತ್ತು ಅನ್ನೋದು ನಮಗೆ ಗೊತ್ತಿದೆ. ಹಗಲು ರಾತ್ರಿ ಶ್ರಮಿಸಿ ಈಡೇರಿಸಿದ ಕೆಲಸಕ್ಕೆ ನಾವು ಕೃತಜ್ಞರಾಗಿದ್ದೇವೆ ಎಂದು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದರಿಂದ ಪಾಲಿಕೆ ಸದಸ್ಯರ ಪ್ರಾಮಾಣಿಕ ಶ್ರಮ ಹಾಗೂ ತಕ್ಷಣದ ಪ್ರತಿಕ್ರಿಯೆ ಸಾರ್ವಜನಿಕರಿಗೆ ತಲುಪಿರುವುದಲ್ಲದೆ, ನಗರದಲ್ಲಿ ಜನಪ್ರತಿನಿಧಿಗಳ ಹೊಣೆಗಾರಿಕೆ ಹೇಗಿರಬೇಕು ಎಂಬುದಕ್ಕೆ ಮಾದರಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. Bureau report Aslam Basha, news twenty four Kannada, Ballari.